ಹಾಗಾದ್ರೆ ನಿಜವಾಗ್ಲೂ ಏನಾಗುತ್ತೆ ಊಟ ಮಾಡಿದ ತಕ್ಷಣ ಮಲಗಿದ್ರೆ? ಆರಾಮಾಗಿ ಹೊಟ್ಟೆ ತುಂಬಾ ಊಟ ಮಾಡಿ ಬೆಚ್ಚಗೆ ಮಲಗೋ ಆ ಸುಖದ ಹಿಂದೆ ನಮ್ಮ ಆರೋಗ್ಯಕ್ಕೆ ತಿಳಿಯದ ಹಾಗೆ ಏನೆಲ್ಲ ಅಪಾಯ ಕಾದಿದೆ ಅನ್ನೋದನ್ನ ಇವತ್ತು ನೋಡೋಣ ಬನ್ನಿ. ಊಟದ ನಂತರದ ನಿದ್ರೆ ನಮ್ಮ ಹೃದಯಕ್ಕೆ ಹೇಗೆ ಒಂದ್ ರೀತಿ ಓವರ್ ಟೈಮ್ ಡ್ಯೂಟಿ ಕೊಡುತ್ತೆ ಅಂತ ನೋಡೋಣ. ಇಲ್ಲಿ ಒಂದು ವ್ಯತ್ಯಾಸವನ್ನ ಗಮನಿಸಲೇಬೇಕು. ನಾವು ಆರಾಮವಾಗಿ ನಿದ್ದೆ ಮಾಡ್ಬೇಕಾದ್ರೆ ನಮ್ಮ ಹೃದಯ ಕೂಡ ರೆಸ್ಟ್ ತಗೊಳ್ಳುತ್ತೆ, ಹೃದಯ ಬಡಿತ ನಿಧಾನವಾಗಿರುತ್ತೆ. ಆದ್ರೆ ಊಟ ಮಾಡಿ ಮಲಗದಾಗ ಪರಿಸ್ಥಿತಿ ಉಲ್ಟಾ. ಜೀರ್ಣಕ್ರಿಯೆಗೆ ಸಹಾಯ ಮಾಡೋಕೆ ನಮ್ಮ ಹೃದಯ ಹೆಚ್ಚು ರಕ್ತವನ್ನ ಪಂಪ್ ಮಾಡಬೇಕಾಗತ್ತೆ. ಇದ್ರಿಂದ ಬ್ಲಡ್ ಪ್ರೆಷರ್ ಜಾಸ್ತಿಯಾಗಿ ಹೃದಯದ ಮೇಲೆ ಅಷ್ಟೊಂದು ಒತ್ತಡ ಬೀಳುತ್ತೆ. ಇದರರ್ಥ ಏನ್ ಗೊತ್ತಾ? ಪ್ರತಿ ರಾತ್ರಿ ನಾವು ನಮ್ಮ ಹೃದಯಕ್ಕೆ ಹೀಗೆ ಓವರ್ ಟೈಮ್ ಕೆಲ್ಸ ಕೊಡ್ತಿದ್ರೆ ಲಾಂಗ್ ರನ್ನಲ್ಲಿ ಇದು ಹೃದಯಾಘಾತದ ಅಪಾಯವನ್ನ ಹೆಚ್ಚಿಸುತ್ತೆ.
ರಾತ್ರಿ ಹೊತ್ತು ನಮ್ಮ ದೇಹ ಒಂದು ಫ್ಯಾಕ್ಟ್ರಿ ಇದ್ದಾಗೆ ಅಂತ ಅಂದ್ಕೊಳ್ಳಿ. ದಿನದ ಕೆಲಸವೆಲ್ಲ ಮುಗಿದು ಫ್ಯಾಕ್ಟ್ರಿಯಲ್ಲಿರೋ ಕೆಲಸಗಾರೆಲ್ಲ ರೆಸ್ಟ್ ಮಾಡ್ತಾ ಮೆಷಿನ್ಗಳೆಲ್ಲ ನಿಧಾನಕ್ಕೆ ಶಟ್ ಡೌನ್ ಆಗ್ತಿರುತ್ತೆ. ಈ ಟೈಮಲ್ಲಿ ನಾವು ಲೇಟಾಗಿ ಊಟ ಮಾಡೋದು ಅಂದ್ರೆ ಆ ಮುಚ್ಚೋಕೆ ರೆಡಿ ಇರೋ ಫ್ಯಾಕ್ಟ್ರಿಗೆ ಸಡನ್ ಆಗಿ ಒಂದು ದೊಡ್ಡ ಲಾರಿ ಲೋಡ್ ಕಳಿಸಿದ ಹಾಗೆ. ರೆಸ್ಟ್ ಮೋಡ್ಗೆ ಹೋಗ್ತಿರೋ ಆ ಫ್ಯಾಕ್ಟ್ರಿಗೆ ಈ ಹೊಸ ಲೋಡನ್ನು ಪ್ರಾಸೆಸ್ ಮಾಡಕ್ಕೆ ತಯಾರಿರೋದಿಲ್ಲ. ಈ ಚಾರ್ಟ್ ನೋಡಿ, ಇದು ಕ್ಲಿಯರ್ ಆಗಿ ತೋರಿಸುತ್ತೆ. ನಾವು ಮಲ್ಗಿದ್ದಾಗ ನಮ್ಮ ಮಸಲ್ಸ್ ಬೇಕು ಅಂತಲೇ ಶುಗರ್ ತಗೊಳ್ಳೋದನ್ನ ಅರವತ್ತರಿಂದ ಎಂಬತ್ತು ಪರ್ಸೆಂಟ್ ಅಷ್ಟು ಕಡಿಮೆ ಮಾಡುತ್ತೆ. ಯಾಕಂದ್ರೆ ಅವಕ್ಕೆ ರೆಸ್ಟ್ ಬೇಕು, ಅಷ್ಟೊಂದು ಎನರ್ಜಿ ಬೇಕಿರಲ್ಲ. ಇದರ ಜೊತೆಗೆ ಹಾರ್ಮೋನ್ ಬ್ಯಾಲೆನ್ಸ್ ಕೂಡ ತಪ್ಪುತ್ತೆ. ನಿದ್ದೆಗೆ ಹೆಲ್ಪ್ ಮಾಡೋ ಮೆಲಟೋನಿನ್ ಮತ್ತು ಸ್ಟ್ರೆಸ್ ಹಾರ್ಮೋನ್ ಆದ ಕಾರ್ಟಿಸಾಲ್ ಒಂದಕ್ಕೊಂದು ಉಲ್ಟಾ ಕೆಲಸ ಮಾಡುತ್ತೆ. ಇದರಿಂದ ಬಾಡಿಗೆ ಫುಲ್ ಕನ್ಫ್ಯೂಷನ್ ಆಗ್ಬಿಡುತ್ತೆ. ಪ್ರತಿದಿನ ರಾತ್ರಿ ಈ ರೀತಿ ಗೊಂದಲ ಆಗ್ತಾ ಹೋದ್ರೆ ಟೈಪ್ ಟು ಡಯಾಬಿಟಿಸ್ ಬರೋ ಚಾನ್ಸಸ್ ಇಪ್ಪತ್ತೆಂಟರಿಂದ ಅರವತ್ತು ಪ್ರತಿಶತದಷ್ಟು ಹೆಚ್ಚಾಗುತ್ತೆ. ಇದು ದೀರ್ಘಕಾಲದಲ್ಲಿ ಆಗುವ ಒಂದು ದೊಡ್ಡ ಪರಿಣಾಮ. ಮಲಗಿದ್ದಾಗ ನಮ್ಮ ದೇಹದ ಮೆಟಾಬಾಲಿಸಮ್, ಅಂದ್ರೆ ಕ್ಯಾಲೋರಿ ಬರ್ನ್ ಮಾಡೋ ಸ್ಪೀಡ್, ಧಗ ಧಗ ಉರಿಯೋ ಬೆಂಕಿ ಥರ ಇರಲ್ಲ. ಬದಲಾಗಿ ಸಣ್ಣದಾಗಿ ಉರಿಯೋ ಕೆಂಡದ ಹಾಗೆ ಇರುತ್ತೆ. ಅಂದ್ರೆ ತುಂಬಾನೇ ನಿಧಾನ ಆಗಿರುತ್ತೆ. ಹಾಗಾಗಿ ರಾತ್ರಿ ಹೊತ್ತು ತಡವಾಗಿ ಬರುವ ಕ್ಯಾಲರಿಗಳು ಎನರ್ಜಿಯಾಗಿ ಖರ್ಚಾಗಲ್ಲ, ಬದಲಿಗೆ ನೇರವಾಗಿ ಸ್ಟೋರೇಜ್ಗೆ ಹೋಗುತ್ತೆ. ಅಂದ್ರೆ ಫ್ಯಾಟ್ ಆಗಿ ಕನ್ವರ್ಟ್ ಆಗಿಬಿಡುತ್ತೆ. ಈ ರೀತಿ ಜಮೆ ಆಗೋದು ಸುಮ್ನೆ ಚರ್ಮದ ಕೆಳಗಿನ ಕೊಬ್ಬಲ್ಲ, ಇದು ವಿಸರಲ್ ಫ್ಯಾಟ್. ಅಂದ್ರೆ ನಮ್ಮ ಕಿಡ್ನಿ, ಲಿವರ್ನಂತಹ ಪ್ರಮುಖ ಅಂಗಗಳ ಸುತ್ತ ಸೇರಿಕೊಳ್ಳುವ ತುಂಬಾನೇ ಡೇಂಜರಸ್ ಕೊಬ್ಬು. ಇದು ದೇಹದಲ್ಲಿ ಉರಿಯೂತವನ್ನ ಹೆಚ್ಚು ಮಾಡುವ ಕೆಮಿಕಲ್ಗಳನ್ನ ಬಿಡುಗಡೆ ಮಾಡುತ್ತೆ. ಈ ಅಪಾಯಕಾರಿ ಫ್ಯಾಟ್ನಿಂದ ಹಾರ್ಟ್ ಪ್ರಾಬ್ಲಮ್ಸ್, ಮೆಟಬಾಲಿಕ್ ಸಿಂಡ್ರೋಮ್ನಂತಹ ದೊಡ್ಡ ದೊಡ್ಡ ಕಾಯಿಲೆಗಳು ಬರುವ ರಿಸ್ಕ್ ತುಂಬಾನೇ ಜಾಸ್ತಿ ಆಗುತ್ತೆ.
ರಾತ್ರಿ ಹೊತ್ತು ನಮ್ಮ ಜೀರ್ಣಕ್ರಿಯೆ ಸಹಜವಾಗಿಯೇ ನಿಧಾನವಾಗುತ್ತೆ. ಹೀಗಿದ್ದಾಗ ಊಟ ಮಾಡಿ ಮಲಗಿದ್ರೆ ಆಹಾರ ಘಂಟೆಗಟ್ಲೆ ಹೊಟ್ಟೆಯಲ್ಲೇ ಉಳಿದು ಕೊಳೆಯಲು ಶುರುವಾಗುತ್ತೆ.
ಈ ಕೊಳೆಯುತ್ತಿರುವ ಆಹಾರದಿಂದ ಹಾನಿಕಾರಕ ವಿಷ ಪದಾರ್ಥಗಳು ಬಿಡುಗಡೆಯಾಗಿ ನಮ್ಮ ರಕ್ತಕ್ಕೆ ಸೇರುತ್ತವೆ. ವಿಷಕಾರಿ ವಸ್ತುಗಳು ದೇಹದೊಳಗೆ ಬಂದಾಗ ನಮ್ಮ ರೋಗನಿರೋಧಕ ವ್ಯವಸ್ಥೆ ಇಡೀ ದೇಹಕ್ಕೆ ಒಂದು ಎಚ್ಚರಿಕೆಯ ಗಂಟೆ ಬಾರಿಸುತ್ತೆ. ಈ ರೀತಿ ದೇಹ ಸದಾ ಎಚ್ಚರಿಕೆಯ ಸ್ಥಿತಿಯಲ್ಲಿ ಇರುವುದೇ ಮೈಕೈ ಊತ ಮತ್ತು ಉರಿಯೂತಕ್ಕೆ, ಅಂದ್ರೆ ಇನ್ಫ್ಲಮೇಷನ್ಗೆ ಕಾರಣವಾಗುತ್ತೆ. ಆಸಿಡ್ ರಿಫ್ಲಕ್ಸ್ ಅಂದ್ರೆ ಹೊಟ್ಟೆಯಲ್ಲಿರೋ ಆಸಿಡ್ ಮೇಲಕ್ಕೆ ಬರೋದು. ನಾವು ಊಟ ಮಾಡ್ತಿದ್ದಾಗೇನೆ ನಮ್ಮ ಹೊಟ್ಟೆ ಆಹಾರವನ್ನ ಕರಗಿಸೋಕೆ ಅಂತ ಒಂದು ಪವರ್ಫುಲ್ ಲಿಕ್ವಿಡ್ ಅನ್ನ ರಿಲೀಸ್ ಮಾಡುತ್ತೆ. ಅದನ್ನೇ ಹೊಟ್ಟೆಯ ಆಮ್ಲ ಅಥವಾ ಸ್ಟಮಕ್ ಆಸಿಡ್ ಅಂತ ಕರೆಯೋದು. ಇದು ನಮ್ಮ ಜೀರ್ಣಕ್ರಿಯೆಯ ಮೊದಲನೇ ಹಾಗೂ ಅತಿ ಮುಖ್ಯವಾದ ಹಂತ. ನಾವು ನೇರವಾಗಿ ನಿಂತಾಗ ಅಥವಾ ಕೂತಾಗ ಗ್ರಾವಿಟಿ, ಅಂದ್ರೆ ಗುರುತ್ವಾಕರ್ಷಣೆ, ಒಂದು ರೀತಿ ನಮ್ಮ ಬೆಸ್ಟ್ ಫ್ರೆಂಡ್ ತರ ಕೆಲ್ಸ ಮಾಡುತ್ತೆ. ಅದು ಈ ಆಸಿಡ್ ಅನ್ನ ಹೊಟ್ಟೆಯಲ್ಲೇ ಭದ್ರವಾಗಿ ಇಟ್ಕೊಂಡು ತನ್ನ ಕೆಲ್ಸವನ್ನ ಅಚ್ಚುಕಟ್ಟಾಗಿ ಮಾಡೋಕೆ ಸಹಾಯ ಮಾಡುತ್ತೆ. ಆದ್ರೆ ಊಟ ಮಾಡಿದ ತಕ್ಷಣನೇ ಮಲಗ್ಬಿಟ್ರೆ ಕಥೆನೇ ಬೇರೆ. ಆಗ ಈ ಗ್ರಾವಿಟಿಯ ಸಹಾಯ ಇರೋದಿಲ್ಲ. ಆಗ ಏನಾಗತ್ತೆ ಅಂದ್ರೆ, ಈ ಆಸಿಡ್ ಹೊಟ್ಟೆಯಿಂದ ಸುಲಭವಾಗಿ ತಪ್ಪಿಸ್ಕೊಂಡು ನಮ್ಮ ಅನ್ನನಾಳದ ಕಡೆಗೆ ವಾಪಸ್ ಹರಿಯೋಕೆ ಶುರುವಾಗತ್ತೆ. ಇದರ ಎಫೆಕ್ಟ್ ಏನಪ್ಪಾ ಅಂದ್ರೆ, ಮೊದಲು ಶುರುವಾಗೋದೇ ಎದೆಯುರಿ, ಗಂಟ್ಲಲ್ಲೇನೋ ಕಿರಿಕಿರಿ, ಕಟ್ಟಿದ ಹಾಗೆ ಆಗೋದು, ಇದೆಲ್ಲ ಶುರುವಾಗುತ್ತೆ. ಅಷ್ಟೇ ಅಲ್ಲ, ಆಹಾರ ಸರಿಯಾಗಿ ಡೈಜೆಸ್ಟ್ ಆಗದೇ ಇರೋದ್ರಿಂದ ನಾವು ತಿಂದ ಆಹಾರದಲ್ಲಿರೋ ಪೋಷಕಾಂಶಗಳು ಕೂಡ ನಮ್ ದೇಹಕ್ಕೆ ಸರಿಯಾಗಿ ಸೇರೋದಿಲ್ಲ. ಎಷ್ಟೋ ಸಲ ಅನ್ಸಿರ್ಬೋದು, ಎಂಟು ಗಂಟೆಗಳ ಕಾಲ ಮಲಗಿದ್ರೂ ಯಾಕೆ ಇಷ್ಟು ಸುಸ್ತಾಗಿದೆ ಅಂತ, ಅಲ್ವಾ? ನೋಡಿ, ನಾವು ಆಳವಾಗಿ ನಿದ್ದೆ ಮಾಡುವಾಗ ನಮ್ಮ ದೇಹವು ಹಾನಿಗೊಳಗಾದ ಅಂಗಾಂಶಗಳನ್ನ ಸರಿಪಡಿಸಬೇಕು, ಹೊಸ ಜೀವಕೋಶಗಳನ್ನ ಸೃಷ್ಟಿಸಬೇಕು, ಹೀಗೆ ತನ್ನನ್ನು ತಾನು ರಿಪೇರ್ ಮಾಡಿಕೊಳ್ಳಬೇಕು. ಆದ್ರೆ ದೇಹವು ಜೀರ್ಣಕ್ರಿಯೆಯಲ್ಲೇ ಬ್ಯುಸಿಯಾಗಿದ್ರೆ ಈ ಎಲ್ಲ ಪ್ರಮುಖ ಕೆಲಸಗಳಿಗೆ ಅಡ್ಡಿಯಾಗತ್ತೆ. ಯಾಕಂದ್ರೆ ದೇಹ ವಿಶ್ರಾಂತಿ ಪಡೆಯೋ ಬದಲು ಕೆಲಸ ಮಾಡ್ತಲೇ ಇರುತ್ತೆ. ಈ ಎಲ್ಲಾ ಸಮಸ್ಯೆಗಳನ್ನ ತಡೆಯೋಕೆ ಒಂದು ಸುಲಭವಾದ ಉಪಾಯ ಇದೆ. ಆ ಪರಿಹಾರವೇ ಮೂರು ಗಂಟೆಗಳ ನಿಯಮ. ಇದು ಅತ್ಯಂತ ಪರಿಣಾಮಕಾರಿ ತಂತ್ರ. ಜೀರ್ಣಕ್ರಿಯೆಯ ಅತ್ಯಂತ ಕಠಿಣ ಹಂತವನ್ನು ಪೂರ್ಣಗೊಳಿಸಲು ದೇಹಕ್ಕೆ ಬೇಕಾದ ಸಮಯವನ್ನು ಈ ನಿಯಮ ಕೊಡುತ್ತೆ. ಅಂದ್ರೆ ನೀವು ರಾತ್ರಿ ಹತ್ತು ಗಂಟೆಗೆ ಮಲಗುವುದಾದರೆ ಸಂಜೆ ಏಳು ಗಂಟೆಯೊಳಗೆ ಊಟವನ್ನು ಮುಗಿಸಬೇಕು. ಈ ಒಂದು ಸರಳ ನಿಯಮ ಪಾಲಿಸುವುದರಿಂದ ನಾವು ಚರ್ಚಿಸಿದ ಎಲ್ಲ ಸಮಸ್ಯೆಗಳನ್ನ, ಅಂದ್ರೆ ಆಸಿಡ್ ರಿಫ್ಲೆಕ್ಸ್ನಿಂದ ಹಿಡಿದು ಹೃದಯದ ಮೇಲಿನ ಒತ್ತಡದವರೆಗೆ ಎಲ್ಲವನ್ನೂ ತಡೆಯಬಹುದು. ಇದು ನಿಮ್ಮ ನಿದ್ರೆಯನ್ನು ಆಳವಾಗಿಸಿ ದೇಹಕ್ಕೆ ಚೇತರಿಸಿಕೊಳ್ಳಲು ಬೇಕಾದ ಅವಕಾಶವನ್ನು ಕೊಡುತ್ತೆ. ಸಂಶೋಧನೆಗಳ ಪ್ರಕಾರ ಇದು ದೀರ್ಘ ಮತ್ತು ಆರೋಗ್ಯಕರ ಜೀವನಕ್ಕೂ ಸಹಾಯಕಾರಿ.